ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ 2024ರ ಹೊಸ ವರ್ಷದ ಕನ್ಯಾ ರಾಶಿಯವರ ಭವಿಷ್ಯ ಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಕನ್ಯಾ ರಾಶಿಯವರಿಗೆ ಸ್ವಲ್ಪ ಮಟ್ಟಿನ ಅಡೆತಡೆಗಳು ಬರ್ತವೆ. ನಿಮ್ಮ ರಾಶಿಗೆ ಸರ್ಪದೋಷದ ಪ್ರಭಾವದಿಂದ ಅಥವಾ ನಾಗದೋಷದ ಪ್ರಭಾವದಿಂದ ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಸುಲಭನಾಗೆ ಆಗೋದಿಲ್ಲ. ಪಾರ್ಟ್ನರ್ ವ್ಯವಹಾರ ಆಗಲಿ, ಶುಭ ಕಾರ್ಯಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳಾಗಲಿ, ವಿವಾಹಾದಿ ಕಾರ್ಯಗಳಾಗಲಿ, ಗೃಹ ಪ್ರವೇಶ ಅಥವಾ ಮನೆ ಕಟ್ಟುವ ನಿರ್ಮಾಣ ಕಾರ್ಯಗಳಾಗಲಿ ಸದ್ಯಕ್ಕೆ ಸಮಯ ಉತ್ತಮವಾಗಿ ಇಲ್ಲ. ವಿಶೇಷವಾಗಿ ನೀವು ತಿಂಗಳ ಪಂಚಮಿ, ಷಷ್ಠಿ ಅಥವಾ ಆಶ್ಲೇಷ ನಕ್ಷತ್ರದ ದಿನ ಅಥವಾ ಮಂಗಳವಾರದ ದಿನಗಳಂದು ನಾಗದೇವರ ಸಾನ್ನಿಧ್ಯದಲ್ಲಿ ಪಂಚಾಮೃತ ಅಭಿಷೇಕ ಅಥವಾ ಎಳೆನೀರಿನ ಅಭಿಷೇಕ, ನಿಮಗೆ ಅನುಕೂಲ ಆಗಿರ್ತಕ್ಕಂಥ ಪೂಜೆಗಳನ್ನು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆಯೇ ವಿದ್ಯಾರ್ಥಿಗಳಿಗೆ ಸಮಯ ಸ್ವಲ್ಪ ಉತ್ತಮವಾಗಿಲ್ಲ. ಎಷ್ಟೇ ಎಫೆಕ್ಟ್ ಹಾಕಿದರೂ ಸಹ, ಎಷ್ಟೇ ಶ್ರಮವಹಿಸಿ ಓದಿದರೂ ಸಹ ವಿದ್ಯೆ ಪೂರ್ಣವಾಗಿ ಓದಿದ್ದು ನೆನಪಿನಲ್ಲಿ ಉಳಿಯೋದು ಸ್ವಲ್ಪ ಸಂಕಷ್ಟ ಸಮಯ ಆಗೋ ಸಾಧ್ಯತೆಗಳಿರ್ತವೆ. ನಿಮಗೆ ಗುರುಬಲ ಇಲ್ಲದೇ ಇರೋದ್ರಿಂದ, 8ನೇ ಮನೆಯಲ್ಲಿ ಗುರು ಇರೋದ್ರಿಂದ ನೀವು ಗುರುವಾರಗಳಂದು ವಿಷ್ಣುವಿನ ದೇವಸ್ಥಾನ ಅಥವಾ ರಾಘವೇಂದ್ರ ಸ್ವಾಮಿಯವರ ಸಾನ್ನಿಧ್ಯದಲ್ಲಿ ಸಾಯಿಬಾಬಾ ಮಂದಿರಗಳಲ್ಲಿ ಅಥವಾ ಅಶ್ವತ್ಥ ವೃಕ್ಷಕ್ಕೆ ಗುರುವಾರಗಳಂದು 12 ಸುತ್ತು ಪ್ರದಕ್ಷಿಣೆ ಹಾಕಿ ನಮಸ್ಕರಿಸಿ ಪ್ರಾರ್ಥನೆ ಮಾಡ್ಕೋಬೇಕು. ವಿಶೇಷವಾಗಿ ಗುರುಗಳನ್ನು ಗೌರವಿಸ್ತಕ್ಕಂಥದ್ದು, ಸತ್ಕರಿಸ್ತಕ್ಕಂಥದ್ದು ಅಥವಾ ಅವರಿಗೆ ಸಂಬಂಧಪಟ್ಟಂಥ ವಸ್ತ್ರ ಪುಸ್ತಕಗಳನ್ನು ದಾನ ಕೊಡೋದ್ರಿಂದಲೂ ಸಹ ಉತ್ತಮ ಫಲಾಫಲಗಳು ಸಿಗ್ತವೆ. ವಸ್ತ್ರ ಅಂತಂದಾಗ ಹಳದಿ ವಸ್ತ್ರವನ್ನು ದಾನ ಕೊಡಬೇಕಾಗುತ್ತೆ. ಗುರುಬಲ ಇಲ್ದಲೇ ಇರೋದ್ರಿಂದ ಗುರುವಾರಗಳಂದು ಈ ಪರಿಹಾರವನ್ನು ಮಾಡ್ಕೋಬೇಕಾಗುತ್ತೆ. ವಿಶೇಷವಾಗಿ ಕನ್ಯಾ ರಾಶಿಯವರು ಹಣಕಾಸಿಗೆ ಸಂಬಂಧಪಟ್ಟಂಥ ವಿಚಾರ ವ್ಯವಹಾರಗಳಲ್ಲಿ ಸರಿಯಾದ ನಿರ್ಣಯ ತೆಗೆದುಕೊಂಬೋದು ಬಹಳ ಉತ್ತಮ. ಯಾವುದೋ ಹಣ ಬರುತ್ತೆ ಅಂತಕ್ಕಂಥದ್ದು ಅಥವಾ ಇನ್ಯಾವುದೋ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಬೇರೆಯವರಿಗೆ ಮಾತು ಕೊಟ್ಟು ಸಮಸ್ಯೆಗೆ ಸಿಲುಕಿಕೊಳ್ಳಬೇಡಿ. ಹರ ಮುನಿದರೂ ಗುರು ಕಾಯುವನು ಅಂತೇಳಿ ಗಾದೆ ಇದೆ. ಗುರುಬಲ ಇಲ್ಲದೇ ಇರೋದ್ರಿಂದ ಸಮಸ್ಯೆಗಳ ಸಾಲು ನಿಮ್ಮ ಬೆನ್ನ ಹಿಂದೆಯೇ ಇರ್ತದೆ. ಎಲ್ಲ ವಿಚಾರಗಳಲ್ಲೂ ಎಚ್ಚರಿಕೆಯಿಂದ ವ್ಯವಹರಿಸಿ. ಗಡಿಬಿಡಿಯ ನಿರ್ಧಾರಗಳು, ಅವಸರದ ನಿರ್ಣಯಗಳು ಯಾವುದೂ ಒಳ್ಳೆಯದಲ್ಲ. ಸಾಧ್ಯ ಆದರೆ ಗುರುವಾರಗಳಂದು ಈಶ್ವರನ ದೇವಸ್ಥಾನದಲ್ಲೂ ಸಹ ಪೂಜೆ ಕೊಡೋದ್ರಿಂದ ನಿಮಗೆ ಶುಭ ಫಲ ಸಿಗುತ್ತೆ. ಅನುಕೂಲ ಇರ್ತಕ್ಕಂಥವರು ಮಂತ್ರಾಲಯಕ್ಕೋಗಿ ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಪೂಜೆ ಸಲ್ಲಿಸಿ ಬರೋದ್ರಿಂದಲೂ ನೆಗೆಟಿವ್ ಕಡಿಮೆ ಆಗುತ್ತೆ. ಆದ್ದರಿಂದ ಎಚ್ಚರಿಕೆ ವಹಿಸಿ. ಇನ್ನು ಈ ರಾಶಿಯವರಿಗೆ ಶನಿ ದೋಷ ಇರೋದಿಲ್ಲ. ಅವರ ದೋಷದಿಂದ ನೀವು ಮುಕ್ತಿ ಹೊಂದಿದ್ದೀರಿ. ಅದರಿಂದ ಶನಿ ಭಗವಾನರ ದೋಷದ ಬಗ್ಗೆ ಸಮಸ್ಯೆ ಇಲ್ಲ. ನೀವು ಮಾಡ್ತಕ್ಕಂಥ ವ್ಯವಹಾರಗಳು ಗುರುವಾರಗಳಂದು ಮಾಡೋದು ಭಾಳ ಉತ್ತಮ. ಗುರುವಾರ ಗುರುಬಲ ಇಲ್ಲದಲೇ ಇರೋದ್ರಿಂದ ನೋಡಿಕೊಂಡು ವ್ಯವಹರಿಸಿ. ನಿಮ್ಮ ರಾಶಿಗೆ ಬುಧವಾರ ತುಂಬ ಉತ್ತಮವಾದಂಥ ಶುಭ ದಿನವಾಗಿರ್ತತೆ. ಶುಕ್ರವಾರಗಳಂದು ವ್ಯವಹಾರ ಮಾಡ್ಬೋದು. ಬುಧವಾರ ಶುಕ್ರವಾರಗಳಂದು ನೋಡಿಕೊಂಡು ವ್ಯವಹಾರ ಮಾಡಿ, ಅದರಿಂದ ಲಾಭ ಪಡ್ಕೊಳ್ಳೋ ಪ್ರಯತ್ನ ಮಾಡಿ. ವಿಶೇಷವಾಗಿ ಯಾವುದೇ ಕಾರ್ಯ ಮಾಡೋ ಮುನ್ನ ಮನೆ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ನೀವು ಕಾರ್ಯದಲ್ಲಿ ಕೈ ಹಾಕೋದು ಬಹಳ ಒಳ್ಳೆಯದು.
ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸಮಯ ವೆಯ್ಟ್ ಮಾಡಿ, ಆಮೇಲೆ ನಿಮಗೆ ಅನುಕೂಲ ಆಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ, ಹಾಗೆ ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.